Jamkhandi ತಾಲೂಕಿನ ಸುರಪಾಲಿ ಗ್ರಾಮದ ಜನರು ಬಸ್ಸಿಗಾಗಿ ಪರದಾಡುತ್ತಿದ್ದರು. ಕೊನೆಗೆ ಸುರಪಾಲಿ ಗ್ರಾಮದವರಿಗೆ ಬಸ್ಸಿನ ಭಾಗ್ಯ ಲಭಿಸಿದ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಸುರಪಾಲಿ ಗ್ರಾಮದ ಜನರು ಮತ್ತು ವಿದ್ಯಾರ್ಥಿಗಳು ದಿನನಿತ್ಯ ಬಸ್ಸಿಗಾಗಿ ಪರದಾಡುತ್ತಿದ್ದರು ಮತ್ತು ಗ್ರಾಮದ ರಸ್ತೆಯೂ ಕೂಡ ಹದಗೆಟ್ಟಿತ್ತು. ಬಸ್ ಬಂದರೂ ಕೂಡ ಪಕ್ಕದ ಗ್ರಾಮಕ್ಕೆ ಬರ್ತಿತ್ತು, ಆದರೆ ನಮ್ಮ ಶಿರುಗುಪ್ಪಿಗೆ ಬರ್ತಿರಲಿಲ್ಲ. ಹಾಗಾಗಿ ಗ್ರಾಮದ ಜನರು ಕೂಡಿಕೊಂಡು ಶಾಸಕರಿಗೆ ಮನವರಿಕೆ ಮಾಡಿಕೊಂಡಿದ್ರು. ಜಮಖಂಡಿ ಶಾಸಕರಾದ ಜಗದೀಶ್ ಗುರುಗುಂಟೆ ಅವರು ತಕ್ಷಣವೇ ಕೆಎಸ್ಆರ್ಟಿಸಿ ಅಧಿಕಾರಿಯನ್ನ ಭೇಟಿ ನೀಡಿ ಗ್ರಾಮದ ಬಸ್ಸಿನ ಸಮಸ್ಯೆಯನ್ನ ಬಗೆಹರಿಸಿದ್ರು ಹಾಗೂ ಹಾಳಾದ ರಸ್ತೆಯೂ ಕೂಡ ಶಾಸಕರು ತಮ್ಮ ಸ್ವಂತ ಖರ್ಚಿನಲ್ಲಿ ರಸ್ತೆಯನ್ನ ಸರಿಪಡಿಸಿದ್ರು. ಗ್ರಾಮಸ್ಥರು ಮತ್ತು ಯುವಕರು ಸೇರಿ ಶಾಲಾ ಮಕ್ಕಳ ಪರವಾಗಿ ಶಾಸಕ ಜಗದೀಶ್ ಗುಡುಗುಂಟೆ ಅವರಿಗೆ ಅಭಿನಂದನೆ ಸಲ್ಲಿಸಿದರು.
ನಮ್ಮ ಸುರಪಾಲಿ ಗ್ರಾಮಕ್ಕೆ ವಿದ್ಯಾರ್ಥಿಗಳಿಗೆ ಕಾಲೇಜ್ಗೆ ಹೋಗಲು ಬಸ್ಸಿನ ಅನಾನುಕೂಲತೆ ಭಾಳ ಆಗಿತ್ತು. ಬೆನಕಪ್ಪನ ಕರ್ಲ ಹಾಗೂ ಸುರಪಾಲಿ ಆರ್ ಸಿ ಒಳಗೆ ಬಸ್ ಬರೋದಿದ್ದಿದ್ದಿಲ್ಲ. ಆದ್ದರಿಂದ ಹುಡುಗರಿಗೆ ಭಾಳ ಅನಾನುಕೂಲ ಆಗಿತ್ತು. ಅದನ್ನು ನಮ್ಮ ಹೋಗಿ ನಮ್ಮ ಜನಪ್ರಿಯ ಶಾಸಕರಾಗಿರ್ತಕ್ಕಂಥ ಜಗದೀಶ್ ಗುರುಗುಂಟೆ ಅವರಿಗೆ ಹೋಗಿ ಒಂದು ಮನವರಿಕೆ ಮಾಡಿದೆವು. ಅವಾಗ ಅವರು K S R T C depot manager ಅವರಿಗೆ ಹೇಳಿ ಅದು ಬಸ್ ಬಿಡಿಸಿದ್ರು. ಅದು ಆರ್ ಸಿ ಪ್ಲಾಟಿನವರೆಗೂ ಅಷ್ಟೇ ಹೋಗಾಕತ್ತಿತ್ತು. ಆಮೇಲೆ ಬೆನಕಪ್ಪನ ಕರ್ಲಕ್ಕೆ ಬಂದು ನೋಡಿದ್ರೆ ಬಸ್ ಒಳಗೆ ಏನೂ ವ್ಯವಸ್ಥೆ ಇದ್ದಿದ್ದಿಲ್ಲ. ಅಲ್ಲಿ ಅವ್ರ ಕೈಲಿಂದ ಹೇಳಿಸಿ ಸ್ವಂತ ಗರಸ್ ಹಾಕಿಸಿ ಬೆನಕಪ್ಪನ ಕರ್ಲಕ್ಕೆ ವಾಪಸ್ ಬಸ್ ಬರುವಂಗ ಮಾಡಿ ಕೊಟ್ಟದಕ್ಕೆ ನಮ್ಮ ಸುರಪಾಲಿ ಗ್ರಾಮದ ವತಿಯಿಂದ ಎಲ್ಲ ಹಿರಿಯರ ಪರವಾಗಿ ಆಮೇಲೆ ವಿದ್ಯಾರ್ಥಿಗಳ ಪರವಾಗಿ ಅವರಿಗೆ ತುಂಬ ಧನ್ಯವಾದಗಳು.
Uday Hosmani, K M M Kannada News, Jamkhandi.